Welcome back to Suju Archu YouTube channel. ಇವತ್ತಿನ ವ್ಲಾಗಲ್ಲಿ ನಮ್ಮನೆ home tour ಮಾಡ್ತಾ ಇದ್ದೀವಿ. ಇಲ್ಲಿ ಮೆಟ್ಲಿದೆ, ಮೇಲ್ಗಡೆ ಅವ್ರು ಹೋಗೋಕ್ಕೆ ಅಂತ ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಸ್ವಲ್ಪ ಪ್ಯಾಸೇಜ್ ಇದೆ ಜಾಗ. ಇಲ್ಲಿ ಗಾಡಿ ನಿಲ್ಲಿಸ್ತೀವಿ. ಮತ್ತು ಪಾಟಲ್ಲಿ ನಾವು ತುಳಸಿ ಗಿಡ ಹಾಕಿದ್ದೀವಿ, ವೀಳ್ಯದೆಲೆ ಹಾಕಿದ್ದೀವಿ, ಮತ್ತು ಮನಿ ಪ್ಲಾಂಟ್ ಹಾಕಿದ್ದೀವಿ. ಈಗ ಒಳಗಡೆ ಹೋಗೋಣ ಬನ್ನಿ. ಬನ್ನಿ ಫ್ರೆಂಡ್ಸ್, ಈಗ ಒಳಗೆ ಹೋಗೋಣ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಫಸ್ಟು ಹಾಲು. ಹಾಲಲ್ಲಿ ದಿವಾನ್ ಕಟ್ ಹಾಕಿದ್ದೀವಿ ಮತ್ತು ಶೋಕೇಶ್. ಇದರಲ್ಲಿ ನಂದು ಪ್ರೈಸು, ಚಿಕ್ಕ ವಯಸ್ಸಿನ ಫೋಟೋ, ಬೊಂಬೆ ಎಲ್ಲ ಇಟ್ಟಿದ್ದೀವಿ. ನೆಕ್ಸ್ಟ್ ಇಲ್ಲಿ ಸೋಫಾ, ಇಲ್ಲಿ ಟೆಲಿಫೋನ್ ಇದೆ, ಟೆಲಿಫೋನ್. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಫ್ರಿಡ್ಜ್ ಇದೆ, TV. ಹಾಲಲ್ಲೇ ನಾವು ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ. ಈಗ ದೇವ್ರ ಮನೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ದೇವ್ರ ಮನೆ ಈಗ ಪೂಜೆ ಆಗಿದೆ. ನೆಕ್ಸ್ಟು ರೂಮ್ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಎರಡು ರೂಮ್ ಇದೆ. ನಾವಿರೋದು ಮೂರು ಜನ ಮನೇಲಿ, ನಾನು, ಅಪ್ಪ ಮತ್ತು ಅಮ್ಮ. ಮತ್ತು ನಮ್ಮದಿದು ಬಾಡಿಗೆ ಮನೆ. ಸ್ವಂತ ಮನೆ ಆದಮೇಲೆ ಆ ಮನೆದು home tour ಮಾಡ್ತೀನಿ. ಈಗ ಫಸ್ಟ್ ಈ ರೂಮ್ ಹೋಗೋಣ. ಇದು ನನ್ನ ಸ್ಟಡಿ ರೂಮು. ನಾನು ಓದ್ಕೊಳೋದೆಲ್ಲ ಇಲ್ಲೇ. ಇಲ್ಲಿ ಕಂಪ್ಯೂಟರ್ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸೋಫಾ, ಮತ್ತು ಇಲ್ಲಿ ಸೋಫಾ. ಇಲ್ಲಿ ನನ್ನ ಫೇವ್ರೇಟ್ ಬೊಂಬೆ ಇಟ್ಕೊಂಡಿದ್ದೀನಿ. ಮತ್ತು ಇದು ವಾರ್ಡ್ರೋಬು, ಇದು ಡ್ರೆಸ್ಸಿಂಗ್ ಟೇಬಲು. ಇದು ಈ ಥರ ಟರ್ನ್ ಮಾಡ್ಬೋದು. ಇಲ್ಲೆಲ್ಲ ಮೇಕಪ್ ನಾನು ಜೋಡಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಇನ್ನೊಂದು ರೂಮ್ಗೆ ಹೋಗೋಣ. ಇಲ್ಲೊಂದು ರೂಮ್ ಇದೆ. ಈಗ ನೆಕ್ಸ್ಟ್ ಅಡುಗೆ ಮನೆಗೆ ಹೋಗೋಣ. ಮತ್ತು ಇದು ಅಡುಗೆ ರೂಮು. ಇದು ಮತ್ತು ಇದು ವಾಶ್ರೂಮ್. ಇದು ನಮ್ಮ ಮನೆಯ home tour. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to Suju Archu YouTube channel. Bye.